ಹಾಯ್, ಹಲೋ, ನಮಸ್ಕಾರ. ಸೊ ಸ್ನೇಹಿತರೆ, ನಾನೇ ರಾಜ್ಯದ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿ ಆಗಿರೋದು. ಸೊ ನಾನು ಅತ್ಯಂತ ದೀರ್ಘಾವಧಿ ಮುಖ್ಯಮಂತ್ರಿ. ಸೊ ಸ್ನೇಹಿತರೆ, as usual it's yours Karthik. ಬುಧವಾರ ಹಬ್ಬದ, ಸಾರಿ, ಮಂಗಳವಾರ ಹಬ್ಬದ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ಆ್ಯಂಡ್ then ಮುಳುಕಟ್ಟಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಆ್ಯಸ್ ಯೂಶ್ವಲ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಸ್ನೇಹಿತರೆ, ಏನಪ್ಪ ವಿಷಯ, ಏನು ಎತ್ತ ಅಂತ ಅಂದರೆ, ಸೊ ಸಿದ್ದರಾಮಯ್ಯನವರು ರಾಜ್ಯದ ಅತ್ಯಂತ ಜಾಸ್ತಿ ಅಧಿಕಾರದಲ್ಲಿ ಇರುವಂಥ CM, ಅಂದರೆ ಲಾಂಗೆಸ್ಟ್ ಟರ್ಮ್ CM ಸಿದ್ದರಾಮಯ್ಯನವರು ಅಂತ ಆಯಿತು. ಸೊ ಇದಕ್ಕಿಂದ ಇದ್ದಂಥವರು ದೇವರಾಜ ಅರಸು ಅವರು. ಆ ಒಂದು ದಾಖಲೆಯನ್ನು ಮುರಿದು ಇವತ್ತು ನಮ್ಮ ಕುರುಬ ರಾಮಯ್ಯ ಅಲಿಯಾಸ್ ದುರಾಂಕಾರದ ರಾಮಯ್ಯ ಅಲಿಯಾಸ್ ಅಹಂಕಾರದ ರಾಮಯ್ಯ ಅಲಿಯಾಸ್ ಎರಡು ನಾಲ್ಗೆ ರಾಮಯ್ಯ ಅಲಿಯಾಸ್, ಆ ಹೆಸರುಗಳು ಹೇಳ್ಕೊಂಡು ಹೋದರೆ ಒಂದ ಎರಡ ರೀ, ಶೋಕಿ ರಾಮಯ್ಯ, ಮೋಜಿನ ರಾಮಯ್ಯ, 70 ಲಕ್ಷದ ವಾಚ್ ಹಾಕೊಂಡಿರೋ ರಾಮಯ್ಯ, ಲೋಕಾಯುಕ್ತ ಮುಚ್ಚಿದಂಥ ರಾಮಯ್ಯ, ಇಷ್ಟೆಲ್ಲ ಇಟ್ಕೊಂಡು ನಾನೇನೋ ಸಾಧನೆ ಮಾಡಿಬಿಟ್ಟಿದ್ದೀನಿ, ನಾನೇನೋ ಜಾಸ್ತಿ ದಿನ CM ಆಗಿಬಿಟ್ಟಿದ್ದೀನಿ, ಜಾಸ್ತಿ ದಿನ CM ಆಗಿರೋವಂಥ ಮುಖ್ಯಮಂತ್ರಿ ಅಂತ ಹೇಳ್ತಾ, ಒಬ್ಬ ಸಮಾಜವಾದಿ ಅಂತ ಹೇಳ್ತಾ, ಒಬ್ಬ ಅಯೋಗ್ಯದ ಪರಮಾವಧಿ ಸಿದ್ದರಾಮಯ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಒಂದಂತೂ ನಿಜ. ಸೊ ಈ ಮುಖ್ಯಮಂತ್ರಿ ಪುಂಡ ಮುಖ್ಯಮಂತ್ರಿ. ಸಭೆಯಲ್ಲಿ ರೌಕೆನ ಎಳಿತಾನೆ ಅಂದರೆ ಇವನು ದುರ್ಯೋಧನನೋ ದುಶ್ಯಾಸನನೋ we don't know. ಅಂಥವನು ನಾನು ಸಮಾಜವಾದಿ, ಅತ್ಯಂತ ಜಾಸ್ತಿ ದಿನ, ಅತ್ಯಂತ ಏನು ಜಾಸ್ತಿ ದಿನ CM ಆಗಿರೋನು ಅಂತ ಎದೆ ತಟ್ಕೊಂಡು ಹೇಳ್ತಾರೆ. ಆ್ಯಂಡ್ then ಅದಾದ ನಂತರದಲ್ಲಿ ನಾನು ದೇವರಾಜ ಅರಸು ದಾಖಲೆನ ಮುರಿದಂಥವ್ರು ಅಂತ ಹೇಳ್ತಾರೆ. ಸೊ ಅವರು ಗೂಂಡಾ ಮುಖ್ಯಮಂತ್ರಿ, ಇವನು ಪುಂಡ ಮುಖ್ಯಮಂತ್ರಿ. ಸ್ನೇಹಿತರೆ, ಇವರಿಬ್ಬರು ಏನೂ ಮಾಡಿಲ್ಲದೆ ಇರುವಂಥ ಒಬ್ಬ ಅಯೋಗ್ಯರು, ಅವಿವೇಕಿಗಳು CM ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. Because ಗೂಂಡಾ ಮುಖ್ಯಮಂತ್ರಿ ಏನದು, ಉಳುವವನೇ ಒಡೆಯ, ನಾನು ಜಾರಿಗೆ ತಂದುಬಿಟ್ಟೆ ಅಂತ ಹೇಳ್ತಾರೆ. ಆಮೇಲೆ ಯಾವುದು ತುಂಬ ಬ್ಯಾಕ್ವರ್ಡ್ ಕ್ಲಾಸಸ್ ಇದೆ ಅದನ್ನೆಲ್ಲ ಮೇಲೆತ್ತಿದೆ ಅಂತ ಹೇಳ್ತಾರೆ. ಅದು ಯಾವುದು ನಿಜ ಅಲ್ಲ. ಇವತ್ತು ಯಾಕೆ ಮತ್ತು ದೇವರಾಜ ಅರಸನ ಇಂಥ ಪುಂಡ ಪೋಖ್ರಿಗಳು ನೆನೆಸ್ಕೊಳ್ಳೋದು ಬಿಟ್ಟರೆ ಬೇರೆ ಯಾರು ನೆನೆಸ್ಕೊಳ್ಳಿಲ್ಲ? 1979ನೇ ಇಸ್ವಿಲಿ ಇಂದಿರಾ ಗಾಂಧಿ ಯಾಕೆ ಒದ್ದೋಡ್ಸಿದ್ಲು? ಸೊ ಈ ಥರ ಎಲ್ಲ ಪ್ರಶ್ನೆಗಳು ಬರುತ್ತೆ. ಸೊ ಇವ್ರು ಯಾವ ಸಮಾಜವಾದಿಗಳು ಅಲ್ಲ. ಆ್ಯಂಡ್ then ಸಿದ್ದರಾಮಯ್ಯಂದೇನು, ನಾನು ಅಕ್ಕಿ ಕೊಟ್ಟೆ, ಇದಕ್ಕೆ ಮುಂಚೆನೇ ಅಕ್ಕಿ ಕೊಟ್ಟಿದ್ದಾರೆ. ಸೊ ಫರ್ದರ್ ಏನು ಅತ್ಯಂತ ಹೆಚ್ಚು ದಿನ ಆಗಿರ್ತಕ್ಕಂಥ CM ಅನ್ನೋದು ಬಿಟ್ಟರೆ, 16 ಬಜೆಟ್ ಮಂಡಿಸಿದಂಥ CM ಅನ್ನೋದು ಬಿಟ್ಟರೆ ಬೇರೆದು ಏನು ಯೋಜನೆಗಳೇನು? ಸೊ ನಿಜವಾದಂಥ ಸಮಾಜವಾದಿಗಳು KR ಪೇಟೆ MLA ಆದಂಥ SM ಲಿಂಗಪ್ಪನವರು, ಅವರು ಕೊನೆಯವರೆಗೂ ಹಾಸ್ಟ್ಲು ರೂಮಲ್ಲಿದ್ದಂಥ ಲಿಂಗಪ್ಪನವರು ತನ್ನ ಒಂದು ಜೀವಿತಾವಧಿಯಲ್ಲಿ ಶಾಸಕರಾಗಿ KR ಪೇಟೆದ ಅಭಿವೃದ್ಧಿನ ಮಾಡಿದಂಥ ಒಬ್ಬ ಅಸಾಮಾನ್ಯ ಶಾಸಕ. ಯಾರಿಗೂ ಕೇರ್ ಮಾಡ್ತಿರಲಿಲ್ಲ. ದೇವರಾಜ ಅರಸೆ ಅವ್ರ ಹತ್ರ ಹೋಗಿ ಮಾತಾಡ್ಬಿಟ್ಟು ಹೋಗ್ಬೇಕಾಗಿತ್ತಂತೆ. ಅಂಥ ಒಂದು ವ್ಯಕ್ತಿತ್ವ, ನೇರ ನಡೆ. ಸೊ ತದನಂತರದಲ್ಲಿ ನಮ್ಮ ಗೋವಿಂದೇಗೌಡರು ಒಂದೇ ಬಾರಿಗೆ 10ರಿಂದ 15 ಸಾವಿರ ಶಿಕ್ಷಕರನ್ನು ಅಪಾಯಿಂಟ್ ಮಾಡಿ ಓವರಾಲ್ ಅವರ ಟರ್ಮಲ್ಲಿ 1,35,000 ಜನ ಶಿಕ್ಷಕರನ್ನು ನೇಮಕಾತಿ ಮಾಡ್ತಾರೆ. ನನ್ ಅದರ್ ದ್ಯಾನ್ ಗೋವಿಂದೇಗೌಡರು, ಮಲೆನಾಡಿನ ಗಾಂಧಿ. ತದನಂತರದಲ್ಲಿ ಶಾಂತವೇರಿ ಗೋಪಾಲಗೌಡರು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯಿಂದ ಆರಿಸಿ ಬರ್ತಾರೆ. ನಿಜವಾದಂಥ ಸಮಾಜವಾದಿಗಳು ಅಂದರೆ ಇವರು. ಪೂರ್ಣಚಂದ್ರ ತೇಜಸ್ವಿ ಆಗಿರ್ಬೋದು, ಸಾಲುಮರದ ತಿಮ್ಮಕ್ಕನವರಾಗಿರ್ಬೋದು, ಇವರು ನಿಜವಾದಂಥ ಒಂದು ಆಮೇಲೆ ಕೊಡುಗೆಗಳು ಅಷ್ಟೆ. ಇನ್ನು ರಾಜಕೀಯದಲ್ಲೇ ಕೊಡುಗೆಗಳನ್ನ ಹೇಳಿದ್ರೆ ಯಾರು ಇವರು ಕಡ್ದಾಳ್ ಮಂಜಪ್ಪನವರಾಗಿರ್ಬೋದು, ಕಂದಾಯ ಇಲಾಖೆಯಲ್ಲಿ ನಿಜವಾದಂಥ ಸಮಾಜವಾದಿ. ಕಂದಾಯ ಇಲಾಖೆಯಲ್ಲಿ ಅವರು ಮಾಡಿದಂಥ ಕೊಡುಗೆಗಳು ಇನ್ನೂ ಯಾರೂ ಮಾಡಿಲ್ಲ. ಇನ್ನು ಈ ಒಂದು ತಲೆಮಾರಿನಲ್ಲಿ ನೋಡೋದಾದರೆ ಕೆಂಗಲ್ ಹನುಮಂತಯ್ಯನವರಾಗಿರ್ಬೋದು, BD ಜತ್ತಿಯವರಾಗಿರ್ಬೋದು, they are the real heroes. And then ಇವು ಸಿದ್ದರಾಮಯ್ಯನ ಸಮಕಾಲೀನರು ಅಥವಾ ಸಿದ್ದರಾಮಯ್ಯ ಅವ್ರುಗಳ ಕಾಲ್ಧೂಳಿಗೂ ಸಮ ಇಲ್ಲ ಅಂತ ಹೇಳೋದಾದರೆ ಈಗ ಕುಮಾರಸ್ವಾಮಿ ಅವರು ಸಾರಾಯಿ ನಿಷೇಧ ಮಾಡಿದ್ರು. ಅದು ರೀ ಸಮಾಜವಾದ ಚಿಂತನೆ ಅಂದರೆ ಅದು. ರೈತರು ಸಾಲ ಮನ್ನಾ ಮಾಡಿದ್ರು. ಈ ಮನುಷ್ಯ ಏನು ಮಾಡಿದ್ದಾನೆ ಅಂದ್ಬಿಟ್ಟು ಒತ್ತಿ ಮೆರೆಸ್ತಾರೋ ಗೊತ್ತಿಲ್ಲ. Because ಈ ಮನುಷ್ಯ ಬಂದಿರೋದು ಹೆಂಗೆ ಅಂದರೆ ಕಚ್ಚಾಟ ಆಫ್ ಒಕ್ಕಲಿಗ ಆ್ಯಂಡ್ ಲಿಂಗಾಯತರು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ದೇವೇಗೌಡರು 4% ಮುಸಲ್ಮಾನರಿಗೆ ಅವಕಾಶ ಮಾಡಿಕೊಟ್ರು. ಸೊ ಇದು these are the ಸಮಾಜವಾದಿ ಕೆಲಸಗಳು ಅಂದರೆ ಇದು. SM Krishna ಅವರು ಸ್ತ್ರೀ ಶಕ್ತಿ ಯೋಜನೆ ತಂದರು, ಬಿಸಿ ಊಟದ ಯೋಜನೆ ತಂದರು, ಬೆಂಗಳೂರನ್ನ ಇಡೀ ಪ್ರಪಂಚ ತಿರುಗುವಂತೆ ನೋಡುವಂತೆ ಮಾಡಿದ್ರು, ವಿಕಾಸಸೌಧ ಕಟ್ಟಿಸಿದ್ರು. ಆ್ಯಂಡ್ then HC ಶ್ರೀಕಂಠಯ್ಯನವರು ಕಂದಾಯ ಇಲಾಖೆಯಲ್ಲಿ ಇವತ್ತೇನು ನಾವು ಒಂದು ನಮ್ಮ ಮೊಬೈಲ್ ಫೋನ್ಗಳ ಮೂಲಕ, ಜಂಗಮವಾಣಿ ಮೂಲಕ, ದಿಶಾಂಕ್ ಆ್ಯಪ್ ಮೂಲಕ ಇವೆಲ್ಲ ನೋಡ್ತೀವಿ ಅಂದರೆ ಅದಕ್ಕೆಲ್ಲ ಕಾರಣ ಅವರು ಅಡಿಪಾಯ ಕಂಪ್ಯೂಟ್ರೈಸ್ಡ್ ಮಾಡಿದಂಥ ಖ್ಯಾತಿ ಅವರು. ಸೊ ಇದು ಬರುತ್ತೆ. ಇವರು ಯಾರು ಹಿಂದುಳಿದವ್ರದ್ದು ಇದು ಈ ರಾಜ್ಯಕ್ಕೆ ಏನೇನೂ ಕೊಡುಗೆ ಇಲ್ಲ. ಬೈ ಚಾನ್ಸ್ ಆಗಿ ಪೀಪಲ್ ಚಾಯ್ಸ್ ಆಗಿ ಇವ್ರುಗಳು ಆಗಿದ್ದಾರೆ. ಅದು ನಮ್ಮ ದೌರ್ಭಾಗ್ಯ. ಇವರಾಗಲಿ, ವೀರಪ್ಪ ಮೊಯ್ಲಿ ಆಗಲಿ, ಧರಮ್ ಸಿಂಗ್ ಆಗಲಿ, ಏನೂ ಇಲ್ಲ. ಏನಂದರೆ ಇವ್ರದ್ದು ಏನು ಬ್ಯಾರ್ಜು ಅಥವಾ ಇವ್ರದ್ದು ಏನಂತಾರೆ ಪ್ಲೇ ಕಾರ್ಡು, ನಾನು ಹಿಂದುಳಿದವನು ಅಂತ. ಆದರೆ ಸಿದ್ದರಾಮಯ್ಯನಷ್ಟು ಲಜ್ಜೆಗೆಟ್ಟತನ, ಸಿದ್ದರಾಮಯ್ಯನಷ್ಟು ಅಯೋಗ್ಯತನ, ಸಿದ್ದರಾಮಯ್ಯನಷ್ಟು ದುರಹಂಕಾರ, ಸಿದ್ದರಾಮಯ್ಯನಷ್ಟು ಸುಳ್ಳುಗಾರ, ಸಿದ್ದರಾಮಯ್ಯನಷ್ಟು ಭ್ರಷ್ಟಾಚಾರಿ, ಸಿದ್ದರಾಮಯ್ಯನಷ್ಟು ಎರಡು ನಾಲಿಗೆ, ಸಿದ್ದರಾಮಯ್ಯನಷ್ಟು ಯೂ ಟರ್ನು ಯಾರೂ ಇಲ್ಲ. ಸೊ ಅವ್ರೇನು ಹೆಚ್ಚು ದಿನ ಆಗಿದ್ದು ಹೆಗ್ಗಳಿಕೆ ನನ್ನ ಪ್ರಕಾರ ಏನೇನೂ ಅಲ್ಲ.
ಒಂದು ದಿನ ಆದ್ರೂ ನೆನಪಲ್ಲಿ ಉಳಿಯೋಂಗಾಗಬೇಕು. That is ನಮ್ಮ ಹೆಮ್ಮೆಯ ಕುಮಾರಸ್ವಾಮಿ ಅವರಾಗಿರ್ಬೋದು, SM Krishna ಅವರಾಗಿರ್ಬೋದು, ಹೆಗಡೆ ಅವರಾಗಿರ್ಬೋದು, ಇವರು ಯಾರು ಕೆಂಗಲ್ ಹನುಮಂತಯ್ಯನವರು, KC Reddy ಅವರು, ಜತ್ತಿ ಅವರು, ನಿಜಲಿಂಗಪ್ಪನವರು, ಹಿಂಗೆ ಹೇಳ್ತಾ ಹೋದರೆ ಲಿಸ್ಟು ಬೆಳೆಯುತ್ತೆ. ಸೊ ಒನ್ಸ್ ಅಗೇನ್ ಸಿದ್ದರಾಮಯ್ಯ ಇದು ಒಂಥರ ಶನಿ ಅಂತ ಹೇಳಿದರು ನಮ್ಮ ಜನಾರ್ದನ ಪೂಜಾರಿ. ಸೊ ಹಾಗಾಗಿ ನನ್ನ ಪ್ರಕಾರ ಇವನು ಪುಂಡ, ದೇವರಾಜ ಅರಸು ಗೂಂಡ. ಸೊ ಯಾಕೆ ನಾನು ಗೂಂಡ ಮುಖ್ಯಮಂತ್ರಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ಯಥೇಚ್ಛವಾಗಿ ರೌಡಿಸಮು, ಗೂಂಡಾಗಳು ದೇವರಾಜ ಅರಸ್ ಪೀರಿಯಡಲ್ಲಿ ನಾನೇನೋ ಎಲ್ಲನೂ ಒಟ್ಟಿಗೆ ತೊಗೊಂಡೋಗ್ಬಿಡ್ತೀನಿ ಅಂತ ಹೇಳಿ ತನ್ನ ಅಳಿಯ ನಟರಾಜ್ ಮೂಲಕನೇ ಆಪ್ರೇಟ್ ಮಾಡಿಸ್ತಿದ್ರಂತೆ. ಸೊ ಅದು ಕೆಲವೊಂದು ಚಲನಚಿತ್ರಗಳಲ್ಲೂ ಅದನ್ನ ರಿಫ್ಲೆಕ್ಟ್ ಮಾಡಿದ್ದಾರೆ. ಸೊ ಒಂದು ಹೆಡ್ ಬುಷು, ಒಂದು ಆ ದಿನಗಳು, ಈ ರೀತಿ ಅದು ಎಲ್ಲ ನಿಜ. ಹಾಗಾಗಿ ನಾನು ಹೇಳೋದಿಷ್ಟೇ, ಯಾರೇ ಆಗಲಿ ಏನೇ ಆಗಲಿ, ಸೊ ಒಂದಂತೂ ನಿಜ ಏನಪ್ಪ ಅಂತ ಅಂದರೆ, ಸಿದ್ದರಾಮಯ್ಯ is not Samajwadi, is ಮೋಜುವಾದಿ, ಶೋಕಿವಾದಿ, ಶೋಕಿ ಲಾಲ, ಶೋಕಿವಾದಿ. ಸೊ is not ದಲಿತವಾದಿ, ದಲಿತ ವಿರೋಧಿವಾದಿ. ಸೊ ಹಾಗಾಗಿ ಸಿದ್ದರಾಮಯ್ಯನಿಗೆ ನನ್ನ ಕಡೆಯಿಂದ ಒಂದು ಧಿಕ್ಕಾರ ಇರಲಿ. ಸಿದ್ದರಾಮಯ್ಯ ಅಲಿಯಾಸ್ ಕುರುಬ ರಾಮಯ್ಯ. ನನಗನ್ಸೋದು ಇನ್ನು ಮುಂದೆ ಯಾರೂ ಹಿಂದುಳಿದವರು ಆಗೋದು ಚಾನ್ಸೇ ಇಲ್ಲ, ಆಗೋದು ಇಲ್ಲ. ಇಂಥ ಒಂದು ಮನಸ್ಥಿತಿ ಇರೋರು ಆಗಲೂಬಾರದು. ಸೊ ಹಾಗಾಗಿ ನಾನು ಹೇಳೋದು, ಸಿದ್ದರಾಮಯ್ಯ is A Pundaramaiah, Siddaramaiah is A ಪುಂಡ ಮುಖ್ಯಮಂತ್ರಿ, ದೇವರಾಜ ಅರಸು is A ಗೂಂಡಾ ಮುಖ್ಯಮಂತ್ರಿ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. As usual, it's yours Karthik. ನಮಸ್ಕಾರ.